ನಮಸ್ಕಾರ ಕಣ್ರಪ್ಪ ಎಲ್ರಿಗೂ. ನೋಡಿ, ಇವತ್ತಿನ ದಿವಸ ಮನುಷ್ಯ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾನೆ ಒಂದು ಒಂದು ನಿಮಿಷದಲ್ಲಿ. ಬಟ್ ಈಗಿನ ಕಾಲದಲ್ಲೂ ಈ ಥರ ಕಷ್ಟ ಬಿದ್ದು ಬೆವರು ಸುರಿಸಿ ಏನು ಒಂದು ಶ್ರಮಿಕ ವರ್ಗವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಜನ ತುಂಬ ಅವ್ರೆ. ಅದರಲ್ಲಿ ನೇಗ್ಲು ನೇಗ್ಲು ಕಟ್ಗೆ ಉಳಕ್ಕೆ ಅವರು ಜಮೀನಿಗೆ, ಅಥವಾ ಈ ಥರ ಬೆಂಕಿ ಬಿಸಿಲಲ್ಲಿ ಐದನ್ಗಳು ಮಾಡೋ ಮುಖಾಂತರ ಕಷ್ಟ ಬೀಳ್ತಕ್ಕಂಥ ಜನ ತುಂಬ ಅವ್ರೆ. ನಾನು ಯಾಕೆ ಈ ಮಾತಿನ ಮಾತು ಹೇಳ್ತೀನಿ ಅಂದ್ರೆ, ಇವತ್ತಿನ ತಂತ್ರಜ್ಞಾನದಲ್ಲಿ ಕೂತಿದ್ದ ಜಾಗದಲ್ಲಿ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಅಥವಾ ಇನ್ನೊಂದು ಇನ್ನೊಂದೆಲ್ಲ ಹೋಗಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಕೊಬಿಡ್ತಾರೆ ಬಿಸ್ನೆಸ್ಲಿ. ಈ ಬೆವ್ ಈ ಬೆವರು ಸುರಿಸಿ ದುಡಿತಕ್ಕಂಥ ಜನ ಅವರಲ್ಲ, ಅವ್ರಿಗೆ ಯಾವ ನಿಧಿಲ್ಲ, ಅವ್ರಿಗೆ ಕೈಲಿ ಕಷ್ಟನೂ ಬರಲ್ಲ. ಯಾಕಂದ್ರೆ ಕಷ್ಟ ಬಿದ್ದು ಗೇಯ್ತಾರೆ ಕಣ್ರೆ ಅವರು. ಹಾಗಾಗಿ ನಾನೇ ಇವತ್ತು ಒಂದು ಕುಣುಲು ಮಾಡ್ಸಂಬಂತ ಬಂದು, ನಾನು ಬಂದು ಸರ್, ಇನ್ನೊಬ್ಬ ಬಂದ. ಅವ ಆ ವ್ಯಕ್ತಿ ಅಂತ ನಾನೇ ಅಷ್ಟೇ ಹತ್ಕೊಳ್ದೆ, ನೂರು ರೂಪಾಯಿ ಹತ್ಕೊಳ್ದೆ, ಇನ್ನೂರು ರೂಪಾಯಿ ಹತ್ಕೊಳ್ದೆ ಅಂತಂದ. ಅವನ ಕಬ್ಬಣ ತಂದು ಅದನ್ನ ಆ ಮಸಿ ತಂದು ಆ ಸುತ್ತಕಲಿ ಹೊಡೆದು ಒಂದು ಸುತ್ತಿನ ಪ್ರಯೋಗ ಮಾಡ್ಕೊಂಡು ಒಂದು ಒಂದು ವಸ್ತುನ ತಯಾರು ಮಾಡ್ತಾನಲ್ಲ, ಅವನಿಗೆ ಬೆಲೆ ಕಟ್ಟಕ್ಕಾಗಲ್ಲ ಬಸ್ಸು. ನಮ್ಮೆಲ್ಲ ಸೂಕ್ಷ್ಮದಲ್ಲಿ ಸೂಕ್ಷ್ಮದರ ಆಡ್ತೀವಿ. ಚಟ್ಕ ಒಂದು ಪೆಟ್ಟ ಆಗ್ಬಿಟ್ರೆ ಅವ್ನು ಬೆಂಕಿ ಬಿಸಿಲು ಬಿಸಿಲು ಹೋದಿಟ್ಟಿಗೆ ನಮ್ಮ ಸಣ್ಣ ಗಂಟೆ ಆ ಬಿಸಿಲೇ ಕೂತೆ ಕೆಲಸ ಮಾಡ್ತಾನೆ. ಹಾಗಾಗಿ ಯಾರ್ಯಾರು ಈ ಥರ ಕಷ್ಟ ಬಿದ್ದು ಗೇಯ್ತಾರೋ, ಗೆಸ್ಟ್ ಸಂಪಾದನೆ ಮಾಡೋಕ್ಕೋಸ್ಕರ ಕಷ್ಟ ಬಿದ್ದು ದುಡಿತಾರೋ ಅಂಥವ್ರಿಗೆಲ್ಲ ಒಳ್ಳೇದಾಗ್ಲಿ. ಯಾರ್ಯಾರು ನಿಜವಾದ ರೈತರು, ಈ ಥರ ಶ್ರಮಿಕ ವರ್ಗವ್ರು ಎಲ್ರಿಗೂ ಒಳ್ಳೇದಾಗ್ಲಿ ಕಣಣ್ಣ. ನಮಸ್ಕಾರ ಕಣಣ್ಣ ಎಲ್ರಿಗೂ. ಅಣ್ಣ, ಒಳ್ಳೆ ಕೆಲಸ ಮಾಡ್ತೀರಿ, ನಮಸ್ಕಾರ ಮಾಡಿ.